I love you. Thank you. ನಿನ್ನೆ ಅದಕ್ಕೆ ಬರಲೆ?
ನಿನ್ನೆ ಬರಕ್ಕೆ ನನ್ನ ಮಗಳಿಗೆ ಹುಷಾರಿಲ್ಲ.
ಉಗುಳಿ ಇದೆ, ಲೈಟ್ ಪಿಂಕ್ ಕಲರ್. ಸಬ್ಸ್ಕ್ರೈಬ್. ರಜಾ, ಹಾಯ್ ಹಾಯ್. ಫಂಕ್ಷನ್ ಬಂದಿದೆಯಲ್ಲ, ಹೇಗೆ ಅನಿಸ್ತಿದೆ?
ತುಂಬಾ ಚೆನ್ನಾಗಿ ಅನಿಸ್ತಿದೆ. ಅಪರೂಪ ಕೂರಿಗೆ ಬಂದಿದ್ದು.
ಹಾ, ಅದು ಎಷ್ಟೋ ದಿನದ ಮೇಲೆ ಬಂದಿಯಲ್ಲ.
ಹಂಗೆ ಅನಿಸ್ತಿದೆ.
ಇವ್ರನ್ನೆಲ್ಲ ತೋರಿಸ್ಬಿಡ್ತೀನಿ. ಅಕ್ಕ, ನೀವು ಅವರಿಲ್ಲ ಮಾನಸ. ಹೇಗೆ ಅನಿಸ್ತಿದೆ ನಮ್ಮ ಮನೆ?
Super nice.
ನೈಸಾ? ಅಡಿಲ್ಲ.
ಮಲ್ನಾಡನ್ನ ಮಲ್ನಾಡೆ. ಫುಲ್ ನೈಟ್ ಅಂತೂ ಸಿಕ್ಕಾಪಟ್ಟೆ ಚಳಿ ಇತ್ತು.
ಹಾ, ಫುಲ್ ಚಳಿ ಇತ್ತು. ಹೌದು, ಹೇಗ್ ಬಂದ್ರಿ ಅಲ್ಲಿಂದ? ಫುಲ್ ಚಳಿ ಇತ್ತಲ್ಲ.
ಬೆಡ್ಶೀಟ್ ಹಚ್ಕೊಂಡಿದ್ರು ಚಳಿ.
ಇಲ್ಲಿ ಬಂದ್ಮೇಲೆ ನಿದ್ದೆ ಚೆನ್ನಾಗಾಯ್ತಾ? ಹಾಂ, ಅವ್ರು ಮಾನಸರೆಲ್ಲಾದ್ರು ಅಲ್ಲಿ, ಅವರೆಲ್ಲ ಅಲ್ಲಿ ಕೂತಿದ್ದಾರೆ. ನಂಗೆ ಟೈಮೇ ಸಿಕ್ಕಿಲ್ಲ ನಿಮ್ಮನ್ನು ಮಾತಾಡ್ಸಕ್ಕೆ, ಅದಕ್ಕೆ ಇದರಲ್ಲೇ ಮಾತಾಡ್ಸ್ಬಿಡೋಣ ಅಂತ. ಹೇಗೆ ಅನಿಸ್ತು ನಮ್ಮನೆ ಎಲ್ಲ? ಖುಷಿ ಅನ್ನಿಸ್ತಾ? ಹಿಡಿಸ್ತಾ? ಪರವಾಗಿಲ್ಲ ನಮ್ಮನೆ. ನೀನು ಬಂದು ಸುಸ್ತಾಯ್ತಾ? ಮಲ್ಲಿಗೆ ಇಲ್ಲ ಅನ್ಸುತ್ತಲ್ಲ, ಹಂಗೆ ಇದ್ರ ಕುತ್ಕೊಂಡೇ ಬಂದಿದ್ದೀರಿ. ಅದು ನಮ್ಮ ನೀರು ಹಿಡಿಸ್ತಾ ಇದೆಯಲ್ಲ ನಿಮಗೆ? ಅಂದ್ರೆ ನಮ್ದು ಬೋರ್ ನೀರಲ್ವಾ? ಹಾಂ, ನೀವು ಬಾವಿ ನೀರು. ಅಲ್ಲೂ ಬೋರ್ ನೀರು ಬರುತ್ತಾ ಅಲ್ಲಿ? ಹೌದಾ?
ಡೈರೆಕ್ಟ್ ಸಂಪಿಗೆ ಬರುತ್ತೆ ಹೊರ್ತು.
ಹಾಂ, ಹೌದಾ?
ಕುಡಿಯೋದೆಲ್ಲ ಕಾವೇರಿ.
ಹಳ್ಳಿ ಹೇಗೆ ಅನಿಸ್ತಿದೆ? ಹಳ್ಳಿ ವಾತಾವರಣ ಚೆನ್ನಾಗಿ ಅನಿಸ್ತಿದ್ಯಾ? ಸಿಟಿ ಪರವಾಗಿಲ್ವಾ, ಹಳ್ಳಿ ಪರವಾಗಿಲ್ಲ?
ಸ್ವಲ್ಪ ದಿವಸ ಆದ್ರೆ ಇಲ್ಲೇ ಬೆಟರ್.
ಹಾಂ, ಅದೇ ಬೆಳೆದು ನಿಂತ ಅದು ಫಸ್ಟಿಂದ ಅಡ್ಜಸ್ಟ್ ಆಗಿರೋದ್ರಿಂದ ನಿಮ್ಗೆ ಸಿಟಿನೇ ಪರವಾಗಿಲ್ಲ. ಒಂದು 4-5 ದಿನ ಇರೋಕೆ ಅಡ್ಡಿಲ್ಲ ಹಳ್ಳಿ ಅಲ್ಲ?
ಅಡ್ಡಿಲ್ಲ, ಆದ್ರೆ ತುಂಬಾ ಚೆನ್ನಾಗಿದೆ ವಾತಾವರಣ ಎಲ್ಲ.
ಹೌದಾ?
ಈ ಕಡೆ ಗಿಡ ಮರ ಎಲ್ಲ ಇದೆ.
ಹಾಂ, ಅದೇ ಅದೇ. ಅವ್ರು ಇನ್ನೊಬ್ರು ಆಂಟಿ ಇದ್ರಲ್ಲ, ಅವ್ರು ಬರ್ಬೇಕಿತ್ತು. ಅವ್ರ ಹೆಸರೇನು? ಹಾಂ, ನಾನು ಅವ್ರನ್ನ ಇವರೇ ಅಂತ ತಿಳ್ಕೊಂಡು ನಿದ್ರೆಗಣ್ಣಲ್ಲಿ ಮಾತಾಡ್ತಿದ್ದೀನಿ.
ಅವ್ರು ಬಂದಿಲ್ಲ, ಅವ್ರಿಗೊಂದ್ ಸ್ವಲ್ಪ ಕೆಲಸ ಇದೆ ಅಂತ ಬಂದಿಲ್ಲ.
ಹಾಂ, ಹೌದಾ? ನೀವು ಬಂದಿದ್ದು ನಮ್ಗೆ ಭಾರಿ ಖುಷಿ ಆಯ್ತು. ಆ್ಯಕ್ಚುಲಿ ಅಲ್ಲಿಂದ ಬಂದಿದ್ದೀರಲ್ಲ, ನಮ್ಗೆ ನಿಜವಾಗ್ಲೂ ಖುಷಿಯಾಗಿದೆ.
ಹುಷಾರಿಲ್ಲ ಆದ್ರೂನು ಹೇಳಿದೀವಿ ಅಂತ ಬಂದ್ಬಿಟ್ಟಿದೀವಿ.
ಅದು ನಾವು ಅಕ್ಕ ಯಾರು ಬಾವ್ ಹೇಳಿದ್ರು ಅಷ್ಟು ಜನ ಬರಲ್ಲ ಅಂತೆ. ನಾನು ಅಕ್ಕ ಬೇಜಾರು ಮಾಡ್ಕೊಂಡ್ಲು ಬರಲ್ವಂತ ಅಂತೇಳಿ. ಬಂದ್ರಲ್ಲ, ನಮ್ಗೆ ಅಷ್ಟೇ ಖುಷಿ ಆಯ್ತು. ಅದೇ ಅದೇ, ಹಾಂ.
ಇವಾಗ ಹುಷಾರಿಲ್ಲ.
ಹೌದೌದು, ಅವಳು ಅದನ್ನೇ ಹೇಳ್ತದೆ, ಛೇ ಯಾರೂ ಬರಲ್ವಾ. ಅದು ಬೇರೆ ಅವಳು ಹೊರ ಬರಬೇಕಾದ್ರೆ ಸ್ವಲ್ಪ ಅರ್ಜೆಂಟಲ್ಲಿ ಬಂದ್ಬಿಟ್ಲು. ನಿಮಗೆಲ್ಲ ಹೇಳ್ದೆ ಸರಿಯಾಗಿರಲಿಲ್ಲ. ಈಗ ಬಂದಿದ್ದು ಖುಷಿ ಆಯ್ತು. ಇನ್ನೊಂದು 5 ತಿಂಗ್ಳಿಗೆ ಬರ್ತಾರೆ ಬಿಡಿ, ಅಲ್ಲೇ ಪಾಪು ನೋಡ್ಕೊಂಡಿರ್ಬೋದು.
ಮತ್ತೆ ನಿಮ್ ಮದ್ವೆಗೆ
ಹಾಂ, ಅಯ್ಯೋ ಬರಲೇಬೇಕು, ಕರೆದೇ ಕರಿತೀವಿ. ಅಪ್ಪ, ಹಾಂ, ಅದೇ ಬರಲೇಬೇಕು. ನಮ್ಮ ಅಪ್ಪಾಜಿಗೂ ತುಂಬ ಖುಷಿಯಾಗ್ಬಿಟ್ಟಿದೆ ನೀವು ಬಂದಿದ್ದು. ಬರ್ಬೇಕಾಯ್ತು ಮತ್ತೆ, ನಾವು ಈಗಲೇ ಕರಿತೀವಿ. ಇಬ್ಬು ಬೆಂಗಳೂರು ಹೋಗ್ತೀವಿ ಇವ್ರ ಜೊತೆಗೆ. ಹ್ಞೂ, ಹೋಗಿ. ಹಾಂ, ಹೋಗ್ತಾಳಂತ.
ಇಲ್ಲೇ ಇರ್ತೀಯ? ಇದು ಯಾರಿಗೋಸ್ಕರ ಮಾಡಿದ್ದು? ಇವತ್ತು ಹ್ಯಾಪಿ ತಕ್ಕ ಯಾರ್ದು? ನಿಂದೆ. ಇವ್ರ ಜೊತೆ ಹೋಗಿ ಕಳ್ಸೋದು.
ಮಸ್ತ್ ಐತೆ.
ಸಖತ್ತಾಗಿ ಮಾಡ್ತಿದ್ದಾರೆ, ಸಖತ್ತಾಗಿ ಮಾಡ್ತಿದ್ದಾರೆ.
ಸ್ವಲ್ಪ ಹೊತ್ತು ಗಿಲ್ಗಿಚ್ಚಿ ನಿಲ್ಸು. ಬಣ್ಣದ ಪುಡಿ ಎಲ್ಲ ರೆಡಿ ಇದೆ, ರಂಗೋಲಿ ಹಾಕ್ತಾ ಇದ್ದಾರೆ. ಫಿನಿಶಿಂಗ್ ಆಗೋ ತನಕ ಏನು ಕಮೆಂಟ್ ಮಾಡಬೇಡಿ ಅಂತ ಹೇಳಿದ್ದಾಳೆ, ಆದರೂ ಫಸ್ಟ್ ತೋರಿಸ್ಕೊಬಿಡ್ತೀನಿ. ಏ, ಇದ್ರಲ್ಲಿ ಚಂದ ಕಾಣ್ತದೆ ಕಣೆ ರೋಣಿ, ಇದ್ರಲ್ಲಿ ಚೆನ್ನಾಗಿ ಕಾಣುತ್ತೆ. ಆರ್ಟಿಸ್ಟ್ ಅಂತ ಅನ್ಕೊಳ್ಳಿ. ಈಗ ಲಾಸ್ಟಿಗೆ ತೋರಿಸ್ತೀನಿ. ಈಗ ಇದರಲ್ಲಿ ಎಷ್ಟು ಜನಕ್ಕೆ ಕೈ ಬರ್ತೈತೋ ಗೊತ್ತಿಲ್ಲ ಅಲ್ಲಂದ್ರೆ ನೋಡಿ, ಇಲ್ಲೆಲ್ಲ ಕೈ ಹಾಕಾರ ಇವರೆಲ್ಲ. ನೋಡೋಣ, ಬಣ್ಣ ತುಂಬಿದ್ಮೇಲೆ ತೋರಿಸ್ತೀನಿ.
ಫೈನಲಿ ರಂಗೋಲಿ ಲುಕ್ ಹೇಗಿದೆ ಹೇಗಿದೆ?
Very good, very nice. Actually ಈಗಲೇ ನನ್ನ ವಾಯ್ಸ್ ಹೋಗ್ಬಿಡುತ್ತೆ ಅಂತಕ್ಕೇನೋ ಗೊತ್ತಿಲ್ಲ. ಒಂದು ಸೇಂತ್ಕೋ ಇಟ್ಬಿಡ್ಲ ನಿಮ್ಮ ಪರ್ಮಿಷನ್? ಸೇಂತ್ಕೋ ಇಡ್ಲಾ ಗುಲಾಬಿ ಹೂವು?
ಅದು ಅಷ್ಟೇ, ಅದು ಅಷ್ಟೇ ಆಗುತ್ತೆ.
ರೋಸ್ ತಬರ ಒಂದು ದೊಡ್ಡ ರೋಸ್.
ಅಕ್ಕ ಅಕ್ಕ, ಅದು ಮಧ್ಯೆ ಇಕ್ಕು, ರೋಸ್ ಸುತ್ತ ಇಕ್ಕು.
ಅದು ಹೋಗುತ್ತೆ.
ಸೆಂಟ್ರಲ್ಲಿ ಒನ್ ಹೂ ಸಾಕು.
ಹೂಕಳಿ ಹೂಕಳಿ ಹೂಕಳಿ.
ಶೀಲತಾ, ನಿಂಗೆ ಏನ್ ಬರ್ಗೆಟ್ ಹೋಗೋದಿದ್ದೀವಿ?
ಪಾಪ, ನಾನೇ ಇದು ಹೇಳಿದ್ದು ಕಂಡ್ರೆ ಮದೀರಿ ಅಂತ.
ಕದಿರಿ ಅಂತ, ನಿಮ್ಮನೆ ತಕ್ಕಳಿ ಅಂತಲ್ಲ, ಕದಿರಿ ಅಂತ ನೀನೇ ಹೇಳ್ಕೊಟ್ಟಿದ್ದು. ಎಂತ ಮನುಷ್ಯರಿದ್ದಾರೆ ನೋಡಿ. ಲತಾ ಲತಾ ಹಿ ಹಿ.
ಹಂಗೆ ನೈಟ್ ಎಲ್ಲಾರ ಡ್ಯಾನ್ಸ್ ಆಡ್ಬೇಕು.
ಹೊಸ ನ್ಯೂ ಗೆಸ್ಟ್ ನಮ್ಮನೆಗೆ ಬೆಂಗಳೂರಿಂದ ಬಂದಿದ್ದಾರೆ. ಹಾಯ್. ಏ ಇವನ ಅಂಚ ಮುಖ ತೋರ್ಸು. ಏ ಸಂಕತ್ತಾಗಿದೆ ತೋರ್ಸು, ಫಿಗರ್ ತೋರ್ಸಾ. ಹಾ.
ಫೋಟೋಸ್ ಹೆಂಗಿರ್ಬೇಕು? ಬಾರ ಗಿಚ್ಚಿ ಗಿಲಿ ಗಿಲಿ ಅಕ್ಕ ತಂಗಿ ಜಕ್ಕಂಜಲ್ಲ ಎಷ್ಟು ಜನ ಆದ್ರೆ?
ಈಗ ಏನ್ ಮಾಡ್ಬೇಕು?
ಪ್ಲೀಸ್ ಸಬ್ಸ್ಕ್ರೈಬ್ ಕರೋರ್ರೆ, ಪ್ಲೀಸ್ ಸಬ್ಸ್ಕ್ರೈಬ್. ಲಾಸ್ಟಿಗೆ ಇದನ್ನೇ ಸೇರಿಸ್ತೀನಿ.
ಶೇರ್ ಆನ್ ಮಾಡ್ರಪ್ಪ.
ಶೇರ್.
Share, like.
ಏ, ಒಂಚೂರು ಹಂಗೆ ಕ್ಲಿಪ್ಪಿಂಗ್ ತಗೊಳ್ಳೆ, ನಾನು ಅರ್ಧ ಬರ್ಧ ಮಾಡಿ.
ಎಷ್ಟು ಅರ್ಜೆಂಟಾಗಿ ರೆಡಿ ಆಗ್ತಿದ್ದಾರೆ ಅಂದರೆ ಪಾಪ ರೋಹಿಣಿ ಒಂದು ನನ್ನ ಮಗನ ರೆಡಿ ಮಾಡ್ತಿದ್ದಾಳೆ. ಯಾವ ಲೆವೆಲಿಗೆ ಮೆಸ್ಸಪ್ ಆಗಿದೆ ನೋಡಿ. ನಾನು ಮೇಲ್ಗಡೆ ನಿಂತ್ಕೊಂಡಿದ್ದೀನಿ, ಎಲ್ಲ ಜಿಗಿ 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 ಅಂತಿದ್ದಾರೆ. ನನ್ನ ಅಕ್ಕನ ಫೋರ್ಸ್ ಮಾಡಿ ಆ ರೀತಿ ರೆಡಿ ಮಾಡಿ
ಹಂಗ್ ಮಾಡ್ಬಿಡು ಬಿಡು, ಹಂಗ್ ಮಾಡು.
ನಮ್ಮ ಹುಡುಗಿರಿಗೆ ಕೊಡ್ತೀನಿ. ರೋಣಿ, ಲತಾ ಬಾ, ಲತಾ ಬಾ. I love you, I love you.
Thank you.
I love you. ನನಗೆ ಎರಡು ಉಳ್ದು ಅಕ್ಕಗೊಂದು ಕೊಡ್ತೀನಿ, ಚೇತುಗೊಂದು ಕೊಡ್ತೀನಿ. ಕೇಕ್ ಬಂದಿದೆ, ಸ್ವಲ್ಪ ಹಾಡು ಕೇಳಿಸುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಬಾರ್ಬಿ ಬಾರ್ಬಿ ಇದೆ, ಲೈಟ್ ಪಿಂಕ್ ಕಲರ್ ಬಾರ್ಬಿ ಡಾಲ್. ಇದು ಓಪನ್ ಮಾಡೋಂಗಿಲ್ಲ. ಇದೊಂದು ಕೇಕ್, ಇದೊಂದು. ಇವೆಲ್ಲ ಬ್ಲಾಸ್ಟರ್ ತಂದಿಟ್ಟಿದ್ದೀವಿ, ಈಗ ತಗೊಂಡೋಗ್ಬೇಕು. ಆಲ್ರೆಡಿ ರೆಡಿ ಇದೆ ಸ್ಟೇಜ್ ಎಲ್ಲ.
ಬಾವೆಲ್ಲಿದ್ದಾರೆ.
ಹಿಡಿ ಹಿಡಿ ಅಂತೀರಾ, ಅದಕ್ಕೆ ನಿಮ್ಮನ್ನೇ ಫಸ್ಟ್ ಹಿಡಿದು. ಈಜಕ್ಕ.
ಏನೇ ಏನ್ ಹಿಡಿತಾ ಇದೀಯೇ?
ನಮ್ಮ ಪಲಾವ್ ಅಕ್ಕನ ಒಂಚೂರು ಹಿಡ್ಕೊಡು. ಆಗ ನಿನ್ನೆ ಅದಕ್ಕೆ ಬರಲೆ?
ನಿನ್ನೆ ಬರಕ್ಕೆ ನನ್ನ ಮಗಳಿಗೆ ಹುಷಾರಿರ್ಲಿಲ್ಲ.
ಈಗ ಆರಾಮಾಗ್ಯಾಳ? ಈಗ ಯಾರ್ಯಾರು ಬಂದ್ರಿ?
ನಾನು, ನನ್ನ ಮಕ್ಕಳು, ನಮ್ಮ ಮನೆಯವರು.
ಹಾಂ, ಹೊರಗಡೆ ಇದ್ದಾರಾ? ಹೊರಗಡೆ ಹೋಗೋಕ್ಕೆ ಭಯ, ಅಷ್ಟೊಂದು ಜನ ಇದ್ದಾರೆ ಅನಿಸ್ತೈತಿ. ಈಗ ನಿನ್ನ ಮಗಳು ಆರಾಮಾಗಿದ್ದಾಳಲ್ಲ, ಇವತ್ತು ಮನೆಗೆ ಹೋಗ್ಬೇಕಾ? ಹಾಂ, ಇವತ್ತು ಇರಲ್ಲ ಪಾಪ, ಆರಾಮಾಗ್ಯಾಳಲ್ಲ.
ನಾಳೆ ಗದ್ದೆ ಕೊಯ್ಲು.
ನಾಳೆ ಬೆಳಿಗ್ಗೆ ಬೇಗ.
ನಾಳೆ ಗದ್ದೆ ಕೊಯ್ಲು. ನನ್ನ ಮಗನ ಎಕ್ಸಾಮ್ ಅಲ್ಲ, ನಾಳೆ ನನ್ನ ಮಗನ ಎಕ್ಸಾಮ್.
ನೀನಿರು, ನೀನಿರು, ನೀ ನಮ್ಮಲ್ಲಿರು ಅಂದೆ. ಆಂಟಿ ಕುಂಕುಮ ಹಚ್ಕೊಳ. ಹಾಂ, ಟಿಕ್ಕರ್ ಒಂದು ಹಚ್ಕೊಂಡು. ನೀನು ಹಚ್ಕೊಂಡಿಯೇನೆ? ನೀನು ಹಚ್ಕೊಂಡು, ನೀನು ಹಚ್ಕೊಂಡು.
ನಾಳೆ ಎಕ್ಸಾಮ್ ಐತ್ಕಣ ನನ್ನ ಮಗುಗೆ.
ನೋಡಿ ನೋಡಿ, ಎಷ್ಟನೇ ಕ್ಲಾಸಮ್ಮ ನಿನ್ನ ಮಗ?
ಒಂದನೇ ಕ್ಲಾಸ್.
ಒಂದನೇ ಕ್ಲಾಸಿಗೆ ಈ ಇಂಜಿನಿಯರ್ ಎಕ್ಸಾಮ್ ಬರ್ತಾರೆ ರೇಂಜಿಗೆ ಹೇಳ್ತಾವಳೆ ನನ್ನ ಮಗಂಗೆ ಎಕ್ಸಾಮ್.
ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳು. ಹಾಯ್, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಅಕ್ಕನ ಚಾನಲ್ಗೆ, ಪ್ಲೀಸ್ ಸಪೋರ್ಟ್ ಮಾಡಿ.
Thank you.
Don't forget.
ಹಾಂ, ಚೆನ್ನಾಗಿ ಕಾಣಿಸ್ತಿದೆ ಡ್ರೆಸ್, ನೈಸ್. ನಂಗೆ ಒಂಥರ ನೀವಿಬ್ರು ಒಂದೇ ಥರ ಕಾಣಿಸ್ತೀರಿ ಕಣ್ರೆ ನೋಡೋಕ್ಕೆ. ನೀವಿಬ್ರು ನೋಡೋಕೆ ಒಂದೇ ಥರ ಕಾಣಿಸ್ತೀರಿ. ಚೆನ್ನಾಗಿದೆ ಡ್ರೆಸ್, ನೈಸ್.
ಮತ್ತೆ ತೆಗಿತಾ.
ಹಾಯ್. ಸೀದಾ ಒಳಗೆ ನುಗ್ಗಿ ಬಂದಿದ್ದು ನೀರು ಕೊಟ್ರೆ.
ಅಕ್ಕ ನನ್ನ ಅಷ್ಟು ರೇಂಜ್ಗೆ ಅಪ್ಡೇಟ್ ಮಾಡಿದಾಳೆ. ಹಾಂ, ಇವರು ನಮ್ಮವ್ವ, ಇವ್ರು ನಮ್ಮ ಆಂಟಿ. ಓಕೆ ಅವ್ವ, ಚೆನ್ನಾಗಿದ್ಯಾ? ಹ್ಞೂನೇ, ಏನು ತೊಂದರೆ ಇಲ್ಲ, ವೀಡಿಯೋ ಮಾಡ್ತೀನಿ, ಮಾತಾಡು. ನಾ ಫೋಟೋ ತೆಗಿತಿಲ್ಲ.
ಅವತ್ತಿರೋ ಬ್ಯುಸಿಗೆ ಯಾರನ್ನೂ ಮಾತಾಡ್ಸೋಕ್ಕೆ ಆಗ್ತಿರಲಿಲ್ಲ. ಪಾಪ ನನ್ನ ಫ್ರೆಂಡ್ನ ಫಸ್ಟ್ ಒಂದು ಸಲ ಹಾಯ್ ಅಂತ ಹೇಳಿದಷ್ಟೇ, ಆಮೇಲೆ ಒಂದು ಸ್ವಲ್ಪ ಸಿಕ್ಕಿದ್ಲು, ಅದು ಮಾತಾಡಿಸ್ದೆ. ಆಮೇಲೆ ಹೋಗಬೇಕಾದ್ರೆ ಬಾಯ್ ಅಂತ ಹೇಳಿ ಹೋದ್ಲವಳು. ಅಷ್ಟು ಬ್ಯುಸಿ ಆಗಿಬಿಟ್ವಿ. ಅಂದರೆ ಸ್ಟೇಜ್ ಕಾರ್ಯಕ್ರಮ ಸ್ಟಾರ್ಟ್ ಮಾಡಬೇಕಿತ್ತು ಫಾಸ್ಟಾಗಿ. ಹಾಗಾಗಿ ತುಂಬ ಜನ ಇರೋದ್ರಿಂದ ಯಾರು ಮಾತಾಡ್ಸಿದ್ದೀವೋ ಯಾರನ್ನು ಬಿಟ್ಟಿದ್ದೀವೋ ಅನ್ನೋದು ನಮಗೂ ಸ್ವಲ್ಪ ಕನ್ಫ್ಯೂಸ್ ಇದೆ. ಆ್ಯಂಡ್ ಡೆಕೋರೇಷನ್ ಮಾತ್ರ ಔಟ್ಪುಟ್ ತುಂಬ ಚೆನ್ನಾಗಿ ಬಂದಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಅಮೌಂಟಿಗೆ ವರ್ತಾಗಿರೋಂಥ ಒಂದು ಡೆಕೋರೇಷನ್ ಅಂದರೂ ತಪ್ಪಿಲ್ಲ. ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ. ಆಮೇಲೆ ಅವ್ರು ಟ್ರೀಟ್ ಮಾಡೋ ರೀತಿಯೂ ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ಡೆಕೋರೇಷನ್ ಮಾಡಿದ್ರಲ್ಲ ಅವ್ರ ಟೀಮವರು. ಇದೊಂದು ನೇಮ್ ಹುಡುಕ್ಲಿಕ್ಕೆ ನಾವು ಅದೆಷ್ಟು ಕಷ್ಟಪಟ್ಟಿದ್ದೀವಿ ಅಂತ ನಮಗೆ ಗೊತ್ತು. ಅಂದರೆ ಆ್ಯಕ್ಚುಲಿ ನಾವು ಏನು ಬೇಕಾದ್ರೂ ಹೆಸರು ಇಟ್ಬಿಡ್ಬೋದು, ಅದೇನು ದೊಡ್ಡದಲ್ಲ. ನೆಕ್ಸ್ಟ್ ಅವಕ್ಕೆ ಅಪ್ಡೇಟ್ ವರ್ಷನಲ್ಲಿ ಅದನ್ನು ಕರೆದಾಗ ಅಯ್ಯೋ ಇದೇನಿದು ಹೆಸರು ಇಟ್ಟಿದ್ದಾರೆ ಅಂತ ಅನಿಸ್ಬಾರ್ದು ಅನ್ನೋ ಉದ್ದೇಶಕ್ಕೆ ತುಂಬ ಹುಡ್ಕಿದ್ವಿ. ಬಟ್ ಇದಾಂತ್ ಅನ್ನೋ ಹೆಸರೇ ಯಾಕೆ ಇಟ್ಟಿದ್ದೀವಿ ಅಂದರೆ ಇಬ್ಬನಿ ಇದಾಂತ್ ಅಂತ ಇಡಬೇಕಂತ ನಾವು ಅಂದ್ಕೊಂಡಿರಲಿಲ್ಲ. ಬೇರೆ ಬೇರೆ ಯಾವುದ್ಯಾವುದೋ ಹೆಸರು ಬಂದ್ರೂ ಯಾವುದೇ ಹೆಸರು ಹುಡ್ಕಿದ್ರೂ ಲಾಸ್ಟಿಗೆ ಮತ್ತೆ ಇದಾಂತಿಗೆ ಬಂದು ನಿಲ್ತಿದ್ವಿ, ಈ ಹೆಸರು ಚೆನ್ನಾಗಿದೆ ಅಲ್ವಾ ಅಂತ. ಅದಕ್ಕಾಗಿ ಹಾಂ ಓಕೆ ಇದಕ್ಕೆ ಫಿಕ್ಸ್ ಆಗೋಣ, ಏನಾಗುತ್ತೆ, ಚೆನ್ನಾಗಿದೆ ಅಲ್ಲ ಅಂಥೇಳಿ ಮತ್ತೆ ಎಲ್ಲ ಮನೆಯವರೆಲ್ಲ ಕುತ್ಕೊಂಡ್ಬಿಟ್ಟು ಅದನ್ನ ಇದಾಂತ ಅನ್ನೋದನ್ನೇ ಆಯ್ಕೆ ಮಾಡಿದ್ವಿ. ಅದರ ಇಷ್ಟ ಈ ಟೈಪ್ ಏನೋ ಬರುತ್ತೆ, ಅದಕ್ಕೆ ಅರ್ಥ ಇರೋದ್ರಿಂದನೇ ಆ ಇದೇ ಇರಲಿ. ತುಂಬ ಚೆನ್ನಾಗಿದೆ ಇದಾಂತ ಅನ್ನೋ ಹೆಸರು. ನಾನು ಇಷ್ಟರೊಳಗೆಲ್ಲೂ ಕೇಳಿರಲಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ನ್ಯೂ ಆಗಿದೆ, ಯುನಿಕ್ ಆಗಿದೆ ಅಂತ ಅನ್ನಿಸ್ತು, ಅದೇ ನೇಮನ್ನ ಇಟ್ವಿ. ಆಮೇಲೆ ಇದೇ ರೀತಿ ರಿವೀಲ್ ಮಾಡಬೇಕು ಅನ್ನೋದು ನಮ್ಗೆ ತುಂಬ ಆಸೆ ಇತ್ತು. ಅದಕ್ಕಾಗಿ ನಾವೆಲ್ಲೂ ಫೋಟೋನೂ ರಿವೀಲ್ ಮಾಡಿರಲಿಲ್ಲ 3 ತಿಂಗಳು ತುಂಬ ತನಕನೂ. ಅದಕ್ಕಾಗಿ ಹೆಸರನ್ನೂ ಕೂಡ ನಾವು ಡಿಸೈಡೇ ಮಾಡಿರಲಿಲ್ಲ. ಯಾರು ಕೇಳಿದ್ರೂ ಏನು ಹೆಸರು ಏನು ಹೆಸರು ಅಂದರೆ ಇಲ್ಲ, ನಾವು ನೀವು ನಂಬ್ತೀರಾ ಇಲ್ಲ, ನೇಮ್ ಸೆರೆಮನಿ ಈ ತೊಟ್ಲು ಶಾಸ್ತ್ರ ಇರೋ 2 ದಿನ ಹಿಂದೆನೋ 1 ದಿನ ಹಿಂದೆನೋ ಡಿಸೈಡ್ ಮಾಡಿರೋಂಥ ಹೆಸರಿದು. ಏನು ಇಡಬೇಕು ಅನ್ನೋದು ನಾವು ಸುಮ್ಮನೆ ಈಗಲೇ ಅಂದ್ಕೊಂಡ್ರೆ ಯಾರಾರು ಕೇಳಿದಾಗ ಹೇಳಬೇಕಾಗುತ್ತೆ, ಯಾವ ಹೆಸರು ಇಡ್ತೀರಾ ಅಂತ ಹೇಳಿದಾಗ ಹೇಳಲೇಬೇಕಾಗುತ್ತಲ್ಲ, ಅದಕ್ಕೆ ಡಿಸೈಡೇ ಮಾಡಿರಲಿಲ್ಲ ನಾವು. ಬಟ್ ಫಂಕ್ಷನ್ ಮಾತ್ರ ತುಂಬ ಚೆನ್ನಾಗಾಯಿತು, ಯಾವುದೇ ರೀತಿ ಅಡಚಣೆ ಆಗದೆ ತುಂಬ ಚೆನ್ನಾಗಾಯಿತು. ಆ್ಯಂಡ್ ಇವರು ಡ್ರೆಸ್ ಕೋಡು ತುಂಬ ಮ್ಯಾಚ್ ಆಗಿದೆ. ಯಾಕಂದರೆ ನಾವು ಫುಲ್ಲು ಸೆಟ್ ಮ್ಯಾಚ್ ಅಂದರೆ ಪೇರ್ ಟೈಪ್ ಮ್ಯಾಚ್ ಆಗಬೇಕು ಅಂತ ನಾವು ಅಂದ್ಕೊಂಡಿದ್ವಿ. ಬಟ್ ಮಕ್ಕಳಿಗೆಲ್ಲ ಸಿಗೋಲ್ಲ, ಅದು ನಮ್ಮ ಈ ಸಿಟಿಗೆ ಹೋದರೆ ಸಿಗುತ್ತೆ, ಇಲ್ಲೆಲ್ಲ ನಮ್ಮ ಹಳ್ಳಿಲೆಲ್ಲ ಸಿಗೋದಿಲ್ಲ. ಆದಷ್ಟು ಟ್ರೈ ಮಾಡಿ ಅವ್ರಿಗೆ ಮ್ಯಾಚಿಂಗ್ ಮಾಡಿದ್ದೀವಿ, ಪಾಪುನೊಬ್ಬಳು ಬಿಟ್ಟು. ಆದ್ರೂ ಅದು ಹೇಗೋ ಗೊತ್ತಿಲ್ಲ, ನಮ್ಮ ಫ್ಯಾಮಿಲಿಯಲ್ಲೇ ಮ್ಯಾಚ್ ಆಗಿಬಿಟ್ಟಿದೆ. ನಮ್ಮ ಅಪ್ಪಾಜಿ ಭಾವ ಬ್ಲೂ ಕಲರು, ನಾನು ನನ್ನ ಅಕ್ಕ ಪಿಂಕ್ ಕಲರು, ನಮ್ಮನೆ ಪಾಪುದು ಲೈಟ್ ಪಿಂಕ್ ಪಿಂಕ್ ಕಲರು, ನಮ್ಮನೆ ಪಾಪುದು ಅಷ್ಟೇ ವೈಟ್ ಆ್ಯಂಡ್ ನೀಲಿ ಕಲರ್ ಟೋಪಿ ಎಲ್ಲ ಮ್ಯಾಚಿಂಗ್ ಆಗಿಬಿಟ್ಟಿದೆ. ನಮ್ಗೆ ಗೊತ್ತೇ ಇರಲಿಲ್ಲ. ಅದು ಆಮೇಲೆ ಫೋಟೋ ಸೆಕ್ಷನ್ ಎಲ್ಲ ಮುಗಿದ್ಮೇಲೆ ಹೌದಲ್ಲ ನಾವೆಲ್ಲ ಸೆಟ್ಟೇ ಹಾಕ್ಕೊಬಿಟ್ಟಿದ್ದೀವಲ್ಲ ಅಂತ ಆಮೇಲೆ ಅನ್ನಿಸ್ತು.
ಖುಷಿ ಆಯಿತು. ಹುಡುಕಿದ್ರು ಸಿಗದೇ ಇದ್ರೂ ನಾವಾಗಿ ಹಾಕ್ಕೊಂಡ್ರೂ ಮ್ಯಾಚ್ ಆಯ್ತಲ್ಲ ಅನ್ನೋದೊಂದು ಖುಷಿ ಆಯಿತು. ಆ್ಯಂಡ್ ಬರ್ತಡೇನೂ ಚೆನ್ನಾಗಾಯಿತು, ತೊಟ್ಲು ಶಾಸ್ತ್ರನೂ ಚೆನ್ನಾಗಾಯಿತು, ಎಲ್ಲದೂ ಚೆನ್ನಾಗಿ ಮುಗೀತು. ಅದೇ ಒಂದು ಖುಷಿ ಇದೆ. ಆ್ಯಂಡ್ ನಾನು ಗಿಫ್ಟ್ ಕೊಡಲ್ಲ ಅಂತ ಹೇಳಿದ್ದೆ, ಇವರು ಅದೇ ತಿಳ್ಕೊಂಡಿದ್ರು. ಆ್ಯಂಡ್ ನಾನು ಪ್ಲ್ಯಾನ್ ಮಾಡಿದ್ದೆ, ಅದು ಬರೀ ಇಬ್ಬನಿ ಇದ ಅಂತ ಅನ್ನೋ ಹೆಸರನ್ನೇ ತುಂಬ ದೊಡ್ಡದಾಗಿ ಹಾಕಿಸ್ಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಆಮೇಲೆ ಒಂದು ಅಕ್ಕ ತಮ್ಮ ಕೈ ಇಟ್ಕೊಂಡಿರೋ ಫೋಟೋ ಹಾಕಿದ್ರೆ ಚೆನ್ನಾಗಿರತ್ತಂತ ಕಡೆಗೆ ಆ ಟೈಪ್ ಮಾಡಿಕೊಟ್ರು ನಮ್ಮ ಪ್ರದೀಪಣ್ಣ. ಆ್ಯಂಡ್ ಫ್ಯಾಮಿಲಿ ಗ್ರೂಪ್ ಫೋಟೋ, ಇದು ಒಂದೇ ಫೋಟೋನ ತೆಗ್ಸ್ಕೊಂಡಿದ್ದು. ಅಷ್ಟು ಬ್ಯುಸಿ, ಅಷ್ಟು ಜನ ಆಗಿಬಿಟ್ಟಿದ್ರು, ಅದಕ್ಕೆ ಫೋಟೋನೂ ತಕ್ಕೊಳ್ಳೋಕ್ಕಾಗಿರಲ್ಲ. ಇನ್ನೊಂದು ಹೇಳಲೇಬೇಕು, ತುಂಬ ಹೆಲ್ಪ್ ಮಾಡಿದ್ರು ರೋಹಿಣಿ, ಲತಾ, ಶುಭ ಆ್ಯಂಡ್ ನಮ್ಮ ಚೇತು. ತುಂಬ ಕೆಲಸ ಮಾಡಿಕೊಟ್ರು. Thank you so much, ತುಂಬ ಹೆಲ್ಪ್ ಆಯಿತು.
ಬಾಯ್ ಬಾಯ್. ಶುಭ ಇಲ್ಲ ಒಂದು.
1 ಅವರ್ ಹೋಮ ಮಾಡಿದ್ದು.
ಬಾಯ್. ಫೋಟೋ ಕಳ್ಸಿ ಅಕ್ಕ, ನೀವು ಕಳ್ಸಿಲ್ಲ.
ಬಂದು ಇವತ್ತು 12 ಗಂಟೆಗೆ ಹೋಗ್ತಿದ್ವಿ.
ತುಂಬ ಹೆಲ್ಪ್ ಆಯಿತು, ತುಂಬ ಕೆಲಸ ಮಾಡಿದ್ರು. ಎಲ್ಲ ಹೇಳ್ದಂಗೆ ನನ್ನ ವಾಯ್ಸ್ ಯಾವಾಗಲೂ ಚೆನ್ನಾಗಿರಲ್ಲ, ಯಾವಾಗ ನೋಡ್ರು ನನ್ನ ವಾಯ್ಸ್ ಹೋಗುತ್ತೆ. ಬಾಯ್ ಬಾಯ್.
Hello, excuse me, bye.